Googi T V.
ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಕರಡಿ ಮತ್ತು ನರಿ ಎಂಬ ಇಬ್ಬರು ಸ್ನೇಹಿತರಿದ್ದರು. ಕರಡಿಯು ತುಂಬ ಮುಗ್ಧ ಜೀವಿಯಾಗಿತ್ತು. ಯಾವಾಗಲೂ ತನ್ನ ಗೆಳೆಯನ ಮಾತನ್ನು ಕೇಳುತ್ತಿತ್ತು. ಆದರೆ ನರಿ ತುಂಬ ಮೋಸಗಾರನಾಗಿತ್ತು ಮತ್ತು ತನ್ನ ಒಳಿತನ್ನು ಮಾತ್ರ ಬಯಸುತ್ತಿತ್ತು. ಒಂದು ದಿನ ನರಿ ತನ್ನ ಗೆಳೆಯ ಕರಡಿಯ ಬಳಿ ಬಂದು ತಾವಿಬ್ಬರೂ ಕೂಡಿಕೊಂಡು ಬೇಸಾಯ ಮಾಡೋಣ ಎಂದು ಹೇಳುತ್ತದೆ. ಇದಕ್ಕೆ ಮುಗ್ಧ ಕರಡಿಯೂ ಸಹ ಒಪ್ಪಿಕೊಳ್ಳುತ್ತದೆ. ಕರಡಿ ಮತ್ತು ನರಿ ಇಬ್ಬರೂ ಕೂಡಿಕೊಂಡು ತಮ್ಮ ಜಮೀನಿನಲ್ಲಿ ಗಜ್ಜರಿಯನ್ನು ಬೆಳೆಯಬೇಕೆಂದು ತೀರ್ಮಾನಿಸಿಕೊಳ್ಳುತ್ತಾರೆ.
ನಾವು ಇಬ್ಬರೂ ಸೇರಿ ಬೇಸಾಯ ಮಾಡೋಣ. ಬಂದ ಫಸಲನ್ನು ಇಬ್ಬರು ಸಮನಾಗಿ ಹಂಚಿಕೊಳ್ಳೋಣ.
ಓಹೋ, ಹಾಗೆಯೇ ಆಗಲಿ.
ಸರಿ, ಹಾಗಾದರೆ ಭೂಮಿಯ ಕೆಳಗೆ ಬೆಳೆದಿದ್ದು ನನಗೆ ಹಾಗೂ ಭೂಮಿಯ ಮೇಲೆ ಬೆಳೆದಿದ್ದು ನಿನಗೆ.
ಸರಿ ಸರಿ.
ಸರಿ, ನಾವು ಈ ಬಾರಿ ಗಜ್ಜರಿಯನ್ನು ಬೆಳೆಯೋಣ.
ಹೀಗೆ ಸಂಚು ಮಾಡಿದ ನರಿ ತನ್ನ ಸ್ನೇಹಿತ ಕರಡಿಗೆ ಮೋಸ ಮಾಡಲು ಮುಂದಾಗುತ್ತದೆ. ಗಜ್ಜರಿಯು ಭೂಮಿಯ ಕೆಳಭಾಗದಲ್ಲಿ ಬೆಳೆಯುವುದರಿಂದ ಅದನ್ನು ತಾನೇ ಸ್ವೀಕರಿಸಲು ಮುಂದಾಗುತ್ತದೆ ಹಾಗೂ ಭೂಮಿಯ ಮೇಲ್ಭಾಗದಲ್ಲಿ ಬೆಳೆದಂತಹ ತಪ್ಪಲನ್ನು ಕರಡಿಗೆ ನೀಡಲು ಮುಂದಾಗುತ್ತದೆ. ಆದರೆ ಇದರ ಬಗ್ಗೆ ಏನೂ ಅರಿಯದ ಕರಡಿ ಇದಕ್ಕೆ ಒಪ್ಪಿಕೊಂಡು ಮಾರನೇ ದಿನ ಬೆಳಗ್ಗೆ ಬೇಸಾಯ ಮಾಡಲೆಂದು ಹೊಲದತ್ತ ಹೊರಡುತ್ತವೆ. ಕರಡಿಯು ತನಗಾಗುತ್ತಿರುವ ಮೋಸದ ಬಗ್ಗೆ ಸ್ವಲ್ಪವೂ ಅರಿವಿಲ್ಲದೆ ತನ್ನ ಪೂರ್ಣ ಪರಿಶ್ರಮವನ್ನು ಹಾಕಿ ದುಡಿಯುತ್ತದೆ. ಕರಡಿ ಹಾಗೂ ನರಿ ಇಬ್ಬರೂ ಸೇರಿ ಹೊಲದಲ್ಲಿ ಬಿತ್ತನೆ ಮಾಡಿ ಗಜ್ಜರಿ ಬೇಸಾಯವನ್ನು ಮಾಡುತ್ತಾರೆ. ಬಿತ್ತನೆ ಕಾರ್ಯ ಮುಗಿದ ನಂತರ ಮಳೆಯು ತುಂಬ ಚೆನ್ನಾಗಿ ಬರುತ್ತದೆ. ತಾವು ಬೆಳೆದಂಥ ಫಸಲು ತುಂಬ ಚೆನ್ನಾಗಿ ಬೆಳೆದಿರುತ್ತದೆ. ಇಬ್ಬರೂ ಕೂಡಿ ಬೇಸಾಯ ಮಾಡಿ ಗಜ್ಜರಿಯನ್ನು ಬೆಳೆಯುವರು. ನಂತರ ನರಿ ಹಾಗೂ ಕರಡಿ ಇಬ್ಬರೂ ಸೇರಿ ಫಸಲನ್ನು ಕತ್ತರಿಸುತ್ತಾರೆ. ಅದಾದ ನಂತರ ನರಿ ತನ್ನ ನೀಚ ಬುದ್ಧಿಯನ್ನು ತೋರಿಸಿ ಕರಡಿಗೆ ಕೇವಲ ತಪ್ಪಲನ್ನು ನೀಡುತ್ತದೆ ಹಾಗೂ ತಾನು ಬೆಳೆದಂಥ ಎಲ್ಲ ಗಜ್ಜರಿಯನ್ನು ತೆಗೆದುಕೊಳ್ಳುತ್ತದೆ.
ಗೆಳೆಯ ನರಿಯೇ, ನನಗೇಕೆ ಬರೀ ಸೊಪ್ಪನ್ನು ನೀಡಿರುವೆ?
ನೋಡು ಸ್ನೇಹಿತ ಕರಡಿಯೇ, ನಾನು ನಿನಗೆ ಮೊದಲೇ ತಿಳಿಸಿದಂತೆ ಭೂಮಿಯ ಕೆಳಭಾಗದಲ್ಲಿ ಬೆಳೆದಂತಹ ಗಜ್ಜರಿ ನನಗೆ ಸೇರುತ್ತದೆ ಹಾಗೂ ಭೂಮಿಯ ಮೇಲ್ಭಾಗದಲ್ಲಿ ಬೆಳೆದಂತಹ ಅದರ ತಪ್ಪಲು ನಿನಗೆ ಸೇರುತ್ತದೆ. ಆದ್ದರಿಂದ ನಾನು ನಿನಗೆ ಕೇವಲ ತಪ್ಪಲನ್ನು ನೀಡಿದ್ದೇನೆ.
ಸರಿ ಸರಿ, ಆದರೆ ನನಗೆ ಸ್ವಲ್ಪವಾದರೂ ಗಜ್ಜರಿಯನ್ನು ನೀಡು. ನಾನು ತುಂಬ ಕಷ್ಟಪಟ್ಟು ನಿನ್ನೊಂದಿಗೆ ಕೆಲಸ ಮಾಡಿದ್ದೇನೆ.
ಇಲ್ಲ ಇಲ್ಲ, ಹಾಗೆ ಕೊಡಲು ಬರುವುದಿಲ್ಲ. ನಾನು ಇದರ ಬಗ್ಗೆ ನಿನಗೆ ಮೊದಲೇ ಹೇಳಿದ್ದೆ. ಆದ್ದರಿಂದ ನಾನು ನಿನಗೆ ಗಜ್ಜರಿಯನ್ನು ಕೊಡುವುದಿಲ್ಲ.
ಅಯ್ಯೋ ದೇವರೇ, ಇದೆಂಥ ಕಾರ್ಯವಾಯಿತು! ನಾನು ಈ ನೀಚ ನರಿಯೊಂದಿಗೆ ಬೇಸಾಯ ಮಾಡಬಾರದಾಗಿತ್ತು.
ಕೊನೆಯಲ್ಲಿ ನರಿಯಿಂದ ತನಗಾದ ಮೋಸವನ್ನು ಅರಿತ ಕರಡಿಯು ಮುಂದೆ ಮತ್ತೆಂದೂ ನರಿಯೊಂದಿಗೆ ಬೇಸಾಯ ಮಾಡಬಾರದೆಂದು ತೀರ್ಮಾನಿಸುತ್ತದೆ ಹಾಗೂ ನರಿಯೊಂದಿಗೆ ಯಾವುದೇ ಗೆಳೆತನವನ್ನು ಇಟ್ಟುಕೊಳ್ಳಬಾರದೆಂದು ತೀರ್ಮಾನಿಸುತ್ತದೆ. ಹೀಗೆ ಈ ಕಥೆಯು ನಮಗೆ ಗುಣ ನೋಡಿ ಗೆಳೆತನ ಮಾಡು ಎಂಬ ಗಾದೆ ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ನಿಮಗೇನಾದರೂ ಈ ಒಂದು ಕತೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಮುಂದೆ ಇದೇ ರೀತಿಯಾದಂತಹ ನೀತಿ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
Googi T V.